ನೋಡ್ರಿ, ಚಿಪ್ಸ್ ತಂದು ಕೊಟ್ಟಾರ ಐದು ರೂಪಾಯಿ. ನೋಡ್ರಿ, ನಾವು ಕೆಳಗೆ ದೊಡ್ಡಪ್ಪತಮ್ಮಾರ ಮನೆಗೆ ಹೋಗಿದ್ವಿ ರೀ. ಅಲ್ಲೇ ಮಿಲ್ಲು ಹೋಗಿ ಟಿಕ್ಲಿ ಹಚ್ಕೊಂಬಂದ ನೋಡ್ರಿ. ತೋರ್ಸ್ ಮಿಲ್ಲು ಇಲ್ಲೇ. ಆಗ ನಮ್ಮ ರೇಣುಕಮ್ಮ ಅಚ್ಚಿ ಅಲ್ರಿ ಅಕ್ಕಿ.
Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ, ಆರಾಮದಿರಿ ಅಂತ ತಿಳ್ಕೊಂಡು ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ಏನು ವಿಡಿಯೋ ಮಾಡತ್ತೀನಿ ಅಂದ್ರೆ, ನಮ್ಮ ಮೇಘಾನ್ ಮಗಂದ ಹೆಸರಿಡೋದೈತ್ರಿ, ನಾಮಕರಣ ಐತ್ರಿ ಇವತ್ತು, ಅದ ವಿಡಿಯೋ ಮಾಡತ್ತೀವ್ರಿ.
ನಮ್ಮ ಮಿಲ್ಲು ನೋಡ್ರಿ, ತಲೆ ಬಾಚ್ಕೊಂಡ್ರೆ ಅಳಾತ.
ನೋಡ್ರಿ, ನಮ್ಮ ಅಕ್ಕ ಈಗ ಬಂದ್ಲ. ಅಲ್ಲಿ ಕೆಳಗೆ ಬಂದಿದ್ದಳ್ರಿ, ಈಗ ಇಲ್ಲಿ ನಮ್ಮ ಮನೆಗೆ ಬಂದಾಳ್ರಿ. ಅಲ್ಲಿ ಕೆಳಗೆ ಹೆಸ್ರು ಇಡೋದೈತ್ರಿ ನಮ್ಮ ತಂಗಿ ಮಗದ, ಅದಕ್ಕೆ ಬಂದಾಳ ನೋಡ್ರಿ ನಮ್ಮ ಅಕ್ಕ. ರೆಡಿ ಆಗಿ ನೋಡ್ರಿ ನಮ್ಮ ಅಕ್ಕ ನೋಡ್ರಿ.
ಕಡ್ಡಿ
ಇನ್ನು ನಾವ ರೆಡಿ ಆಗಿಲ್ರಿ, ಇವರು ರೆಡಿ ಆಗಿಲ್ಲ ಇನ್ನು.
ನಾ ರೆಡಿ ಆಗೇನ್ರಿ ಆಲ್ರೆಡಿ.
ನೋಡ್ರಿ, ಅಮ್ಮು ರೆಡಿ ಆಗ್ಯಾಳ್ರಿ.
ನಿದ್ದೆ ಬಂದ ಜೀವ ತಿನ್ನತಾಳ್ರಿ,
ಮಿಲ್ಕು ನೋಡ್ರಿ ಇಲ್ಲಿ ಮಕ್ಕೊಂದಲ್ ರೆಡಿ. ನಿದ್ದೆ ಮಾಡಂದ್ರೆ ನಿದ್ದೆ ಮಾಡ್ಲಿಲ್ರಿ ಕಿ, ಈಗ ಮುಕ್ಕೋತಾಳ, ಮುಕ್ಕೊಂದು ಮೇಕಪ್ ಆಗತ್ತಾಳ್ರಿ ನಮ್ಮವ್ವ.
ಜೀವ ತಿನ್ನತಾಳ್ರಿ ಮಕ್ಕೋಲಾರ್ದ.
ನೋಡ್ರಿ ಅವ್ವ,
ನೋಡು ನೋಡು.
ಇಲ್ಲಿ ನೋಡ್ರಿ ಇಲ್ಲಿ ಇದು ನಮ್ಮ ಸಣ್ಣವ್ವ ಇನ್ನೂ ರೆಡಿ ಆಗಿಲ್ರಿ. ಅವ್ರಮ್ಮ ಬಂದ ಅವ್ರಮ್ಮ ನೋಡತ್ತಾಳ್ರಿ. ನೋಡ್ರಿ, ಅವ್ರಮ್ಮ ನೋಡತ್ತ
ಹ್ಮ್.
ನಗಾತೈತಿ
ಅಮ್ಮ ಕಡ್ಡಿಯಲ್ಲಿ ಐತ್ಲಿ, ಕಡ್ಡಿಯಲ್ಲಿ
ನೋಡ್ರಿ. ಅವರಮ್ಮ ಅವರಮ್ಮ ನೋಡ್ರಿ, ಲಿಪ್ಟಿಕ್ ಹಚ್ಚಿದ ಮೊಮ್ಮಗಳಿಗೆ ನೋಡ್ರಿ.
ತೋರ್ಸು.
ನೋಡ್ರಿ ಅವರಮ್ಮ ಪಾಕ್ ಕೊಡೋಣ ಲಿಪ್ಟಿಕ್ ಹೆಂಗತ್ತೈತಿ
ತೋರ್ಸ್ಬಿಡ್ಲಿ ಕಡೆ.
ನೋಡ್ರಿ. ನಮ್ಮ ಅವ್ವನ ರೆಡಿ ಆಗೈತಿ.
ಈ ಯಾವ ಉಪಯೋಗ ಇಲ್ರಿ ಇದು, ಜೀವನ ಅಂತಿದ್ ಜೀವನ ಎಳಿತೈತ್ರಿ ಇದು.
ನಮ್ಮವನ್ ಜುಟ್ಲ ನೋಡ್ರಿ ಇಲ್ಲಿ ಚೀನಾಂದ. ಏಯ್ ತಗೊಳ್ವೆ ನೋಡ್ರಿ, ನಮ್ಮ ರೆಡಿ ಆಗೈತಿ. ನಿದ್ದೆ ಬಂದೈತ್ರಿ, ನಿದ್ದೆ ಬಂದಾಗ ಮಾಡತ್ತಾಳ ನೋಡ್ರಿ ಆಕಿ.
ನೋಡು.
ನೋಡ್ರಿ ನಮ್ ಗುಂಡುಮ್ಮ ರೆಡಿ ಆಗೈತಿ.
ಅಲ್ಲಿ ನೋಡ್ರಿ.
ಏ ಗುಂಡು, ಏ ಗುಂಡಮ್ಮ, ಅಮ್ಮ ನೋಡಿಲೆ. ಏ ಗುಂಡ ಅಲ್ಲೈತದ ಮನ್ನಿ ಪಾ ಕೊಡ್ತಂಗಿ. ರೆಡಿಯಾಗಿ ಎಲ್ಲಂಟ್ರಿ ನೀವು. ಕಾಲು ಗಾಡ್ಸೋದು ನೋಡ್ರಿ ಈಕಿ ಒಂದೆಲ್ಲ ಕಿಟ್ಟಾಳ ಕಾಲ ಒಂದು ಅಡ್ಡಾಡ್ಸತ್ತಾಳೆ. ನಮ್ದು ಮಿನ್ನಿ ಬಂತ ನೋಡ್ರಿ, ಅಲ್ಲಿ ಒಂದು ಸಣ್ಣ ಮಿನ್ನಿ ಮಿನ್ನಿ ಬರೋದು ನೋಡ್ರಿ ಹೆಂಗೆ ಬರ್ತಾ, ಒಬ್ಬಕ್ಕೆ ಅಡ್ಡಾಡತ್ತಾಳ. ಹಾ ಇಲ್ಲಿ ನೋಡ್ರಿ ನಮ್ದ ಪಾಬು ರೆಡ್ ರೆಡ್ ಆಗ್ಬಿಡ್ತದ ಪಾಬ್ರಿ ಇವತ್ತ.
ಹ್ಞೂ ಪ್ರೀತಿ ಮಾಡಿ ತಂಗಿ. ಇಲ್ಲಿ ನೋಡ್ರಿ, ಇಬ್ರು ನೋಡ್ರಿ ಇಲ್ಲೇ. ನೋಡಿ ಇಲ್ಲಿ ಇಬ್ರು ನೋಡ್ರಿ. ಏ ಮಿಲ್ಲು, ಇಲ್ಲಿ ನೋಡಿ.
ಆಕದೆ ಪಾಬ್ರು. ಏ ಲಕ್ಷ್ಮಿಯಾ ನೋಡ್ರಿ, ನಮ್ಮ ಹಂಗ ರೆಡಿ ಆಗೈತಿ ಇವತ್ತ. ನೋಡಿ ನೋಡ್ರಿ ಚಿನ್ನಕ್ ನೋಡ್ರಿ ಚಿನ್ನಕ್. ಈಗ ನಾವು ರೆಡಿ ಆಗೇವಿ.
ನಾನು ರೆಡಿ ಆಗೇನ್ರಿ.
ಎಲ್ಲಿ ಹೋಗಕ್ಕ?
ಹಾ, ಪಾಪನ ಹೆಸರಿಡಾಕ. ಕೊಡದ್ ನಂಗೆ
ಕಣ್ಣ ಚುಚ್ಚಿ ಮತ್ತಕ್ಕಿಗೆ. ನಮ್ಮವ್ರು ನೋಡ್ರಿ ರೆಡಿಗ್ಯಾರ.
ಕೊಡಿ.
ಮುಕ್ಕೊಡಿ ಅಂತಿಲ್ಲ ಬೀಟ್ ಜಲ್ದಿ ಅವ್ರಿಗೆ. ಇಟ್ ಜಲ್ದಿ ಮುಕ್ಕೋಬೇಕವ್ರು ಯಾಕೆ?
ಚಾ ಕುಡಿದ್ರ ಚಾ ಕುಡಿದ್ರೆ ನಿಂದು ಚಾಲೂನ ಮತ್ತ.
ಇಟ್ ಜಲ್ದಿ ಮುಕ್ಕೋಬೇಕವ್ರು.
ಬೇಡವಾ?
ಎಲ್ಲಿ ಹೊಂಟ್ರಿ ನೀವು? ಎಲ್ಲಿ ಹೊಂಟ್ರಿ?
ಪಾಪನ್ ಹೆಸರಿಡಾಕ.
ಯಾವ ಪಾಪಂದ ಹೆಸ್ರು ಇಡಕ್ ಹೊಂಟ್ರಿ?
ಮಿಯಾನ್ ಪಾಪನ್ ಹೆಸರಿಡಾಕ.
ನೋಡ್ರಿ ನಮ್ಮ ಇಲ್ಲ ನೋಡ್ರಿ ಚಸ್ಮಾ ನೋಡ್ರಿ ಎಲ್ಲಿ ಹಾಕೊಂಡ.
ಬನ್ನಿ ಬನ್ನಿ ಜನರೇ, ಬನ್ನಿ ಅಯ್ಯೋ ಯಾಕೆ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ ಜನರೇ.
ಹಾಂ ಚೆನ್ನಾಗಿ ಹೇಳ್ರಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಯಾಕೆ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಆ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಆ ಆ. ಹಾ ಹಾ ನಂದು ನೋಡ್ರಿ, ಯಾವ್ ಚಲೋ ಐತಿ ಇದ್ರಾಗ ಕಮೆಂಟ್ ಮಾಡ್ರಿ. ಕಮೆಂಟ್ ಮಾಡಿ, ಚಾನಲ್ ಕಮೆಂಟ್ ಮಾಡಿ.
ಹಾಂ ನೋಡ್ರಿ, ನಮ್ಮ ಒಂದು ಚಸ್ಮಾ ಚಲೋ ಐತೇನ ಅಂತಂದು ಕಮೆಂಟ್ ಮಾಡ್ಬೇಕಂತ್ರಿ.
ನನ್ನ ಚಸ್ ನನ್ನ ಚಸ್ಮಾ ಚಲೋ ಐತೆ, ಮಿಲ್ಲ ಚಸ್ಮಾ ಐತೆ ನೋಡಿ ಕಮೆಂಟ್ ಮಾಡ್ರಿ ಫ್ರೆಂಡ್ಸ್.
ನಮ್ಮ ಇಲ್ಲೂ ಹೇಳತ್ತೈತ್ರಿ. ನೋಡ್ರಿ ನಮ್ಮ ಚೀನಾ ನೋಡ್ರಿ.
ನೋಡಿ ಇದಕ್ಕೆ ಮೇಲೆ ನಾನು ನಂಗೆ ಕಮೆಂಟ್ ಮಾಡಿ.
ಹ್ಞೂ ಕಮೆಂಟ್ ಮಾಡ್ಬೇಕಂತ ನೋಡ್ರಿ ಕಿ ಯಾರು ಚಲೋ ಐತೆ ಅಂತಂದು.
ಹೆಂಗ ಕುಡಿದು
ನೋಡ್ರಿ, ನೀವು ಹಾಕೋಬೇಕಂತ್ರಿ.
ನೋಡ್ರಿ.
ಶಾವ್ಗೆ ಪಾಯಸ ಮಾಡೇವ್ರಿ, ಶಾವ್ಗೆ ಪಾಯಸ ಮಾಡೇವ್ರಿ. ಬದ್ನಿಕಾಯಿ ಪಲ್ಯ. ಇರ್ಲಿ ಬಿಡಲ್ಲೇ ಹೆಸ್ರು ಇಡಮಟ.
ಬಿಸಿ ಐತಿ, ಬದ್ನಿಕಾಯಿ ಬಿದ್ದೈತಿ ನೋಡಿ.
ಇಲ್ಲಿ ನೋಡ್ರಿ ನಮ್ಮ ಬಂದ್ಲಿ ಈಗ.
ಎಣ್ಣೆ ಮ್ಯಾಗ ನೋಡಪ್ಪ, ಯಾಕೆ?
ಇತ್ತ ಒಳ್ಳೆ ಗುಂಡುಗ. ಇವ ಈಗ ಬಂದ್ರಿ ಬೇ, ಆ ಊರ್ಲಿಂತ್ರ ಬಂದ್ರಿ ನೀವ?
ದುಬೈ ಹಬೀಬಿ ದುಬೈ, ದುಬೈಲಿಂದ ಬಂದಿನ, ದುಬೈಲಿಂದ.
ಶಿಬ್ಬಿ ದುಬೈಲಿಂತ್ರ ಬಂದ್ರಿ? ಅಲ್ಲಿಂತ್ರ ಯಾಕೆ ಬಂದ್ರಿ? ಅಲ್ಲೇ ಇರ್ಬೇಕಿಲ್ಲ.
ಮಾಡ ಈ ಕಡೆ ಈ ಕಡೆ ಇಡಿ.
ತಡಿ.
ಫ್ರೆಂಡ್ಸ್, ಹಾಯ್, ಎಲ್ಲಾರು ಬರ್ರಿ, ಎಲ್ಲಾರು ಬರ್ರಿ ಸರಿ, ಎಲ್ಲಾರು ಬರ್ರಿ.
ಹಾಯ್. ನಮ್ಮ ತಮ್ಮನ ಹೆಸ್ರು ಇಡತ್ತೆ ಬರ್ರಿ ಅಣ್ಣ.
ನಮ್ಮ ತಮ್ಮನ ಹೆಸರಿಡತ್ತೀವಿ, ಎಲ್ಲಾರು ಬರ್ರಿ ಅಂತ. ಇದ ದೊಡ್ಡ ಭೀಮ್ ರೀ, ಛೋಟಾ ಭೀಮ್ ಅಲ್ಲ ಐತಿ.
ಬಡಾ ಭೀಮ್, ಛೋಟಾ ಭೀಮ್, ಬಡಾ ಭೀಮ್.
ಒಂದ್ ಮಿಡತ್ರಿ ಬೇ, ಅಮ್ಮ ಕಡೆ ಅದ್ರಿ.
ಇದು ಬೇಕ?
ನೋಡ್ರಿ, ಮತ್ತೆ ನಮ್ಮ ಅಕ್ಕ ಮತ್ತೊಂದು ಸೀರೆ ಉಟ್ಕೊಂಡ್ಲು.
ನಾನು ನಮ್ಮ ಅತ್ತಿ same same sky blue, sky blue, royal blue, royal blue.
ಹ್ಞೂ, ಹೋಗ್ರಿ.
ಹೂವಂಟಿ ಎಲ್ಲಿ ಹೂವು ಇವೆಲ್ಲ ಬೇಕಾ?
ಇದು ಏಕಿಗೊಂದು ಹಾಕ್.
ಹಿಡಿವ.
ಹ್ಞೂ
ಹ್ಮ್ ನೋಡ್ರಿ, ರೆಡಿ ಆಗ್ಯಾರ ನೋಡ್ರಿ. ದುಬೈಗೆ ಹೊಂಟಾರ್ರಿ, ದುಬೈ.
ದುಬೈಗೆ ಹೊಂಟೇನವ? ಇಲ್ಲೋದಲ್ಲ ಹೇಳ. ನಾವು ಹೆಸ್ರಿಡಕ್ ಬಂದೇವ್ರಿ ಪಾಪಂದ.
ಬಾ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಹಸರಂಗಿ ಹಲಗಡಗ ಗೊಂಚಲ ಬಿಡಿ ಮುತ್ತ, ಹಸರಂಗಿ ಹಲಗಡಗ ಗೊಂಚಲ ಬಿಡಿ ಮುತ್ತ, ಚೆಂದಾಗಿ ತಟ್ಟಿದರ ವಲ್ಯಂದ ಅಳತಾನ ಜೋ ಜೋಯ್.
ಜೋ ಜೋ ಎನ್ನ ಗೋಪಿಯ ಕಂದ ಜೋ ಜೋ.
ಚೆಂದಾಗಿ ಕಟ್ಟಿದರ ವಲ್ಯಂದ ಅಳತಾನ ಜೋ ಜೋಯ್.
ಹನುಮಂತ ಹೋದ್ರಿ, ಹನುಮಂತ ಅನ್ರಿ. ಗಣೇಶ ಈರಣ್ಣನ. ಈರಣ್ಣ, ಈರಣ್ಣ.
ನಂಗೆ ಪರಿಚಯ.
ಈರಣ್ಣ. ಎಲ್ಲಮ್ಮ.
ಅದು ಮಾರಿ ಮುಚ್ಕೊಂಡೈತಿಲ್ಲ ಅದ್ರದ್ದು.
ಇಲ್ಲ ಮತ್ತೆ ಸಿಕ್ಕಿ ಈಗ ನೀ ಈಗ ಸಿಕ್ಕಿನಿ.
ಎಲ್ಲಮ್ಮ, ಎಲ್ಲಮ್ಮ.
ಎಲ್ಲಾರು ಹೊಡಿ, ನಿಮ್ಮ ಅತ್ತಿ ಹೊಡಿ.
ಅವ್ರು ಅದ್ರ ಎಲ್ಲಾರು ಕೇಳಂಗ.
ಮಾಡಿದ್ರು ನೀವು ಪಾಪ.
ಅವ ಎದ್ದೇಳ್ಬೇಕ, ಹಂಗ ಡಂಗ್ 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 ಬಾರಿಸ್ಬೇಕು ನೀ. ಅವ್ನ್ ಬಡ್ಸಾಕುತ್ತೀನಿ, ಬಾರ್ ಬಾರ್ಸ್ ನೀನ.
ಬಗ್ಸ ಕೊಡುವಲ್ರಿ ನೀವು, ಪುಟ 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 ಆಗಿನ ಬಿಡ ಬಿಡ್ರಿ ನೀವು ಪಾಪ.
ಮತ್ರಿ ಹಳೆ ಅದಾನೆ.
ಏ ಮಿಯಾ.
ಕೃಷ್ಣನ್ ಹಿಡಿಯವ. ರಾಮನ್ ತಾನ್ವ. ಹನುಮಪ್ಪನ ಹಿಡಿವ. ಹನುಮಪ್ಪನ ಹಿಡಿವ. ಮಣಿಕಂಠ ತಾನ್ವ.
ಮಣಿಕಂಠನ್ ತಮ್ಮ.
ಗೋಪಿ ಹಿಡಿಯನ್ವ.
ಗೋಪಿ ಇಡಿ.
ಸೀತೆ ತಾ ಅಂತೇಳು.
ಸೀತೆ ತಾರ.
ಹಾ, ಎಲ್ಲಮ್ಮನ್ ಕೊಡ, ಎಲ್ಲಮ್ಮನ್ ಹಿಡಿಯ ಅಂತೇಳು.
ಪರಶುರಾಮನ್ ತಾವ.
ಪರಶುರಾಮ ತಾ ಅಂತೇಳು.
ಕಮ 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 ಕಮ. ಈಕಿ ನೋಡ್ರಿ, ಈಕಿ ಭಾಳ ದಿನದ ಮೇಲೆ ಬಂದಾರ್ರಿ ಇವ್ರು.
ನನ್ ಮಗಳ್ ನೋಡ್ರಿ ಈಕಿ. ಇಲ್ಲ ನೋಡ್ರಿ, ನನ್ ಮಗಳಿಕಿ.
ಏ ಗುಂಡು.
ಹೊಡೆದಿಲ್ಲ, ಹೊಡೆದಿಲ್ಲ.
ಹ್ಮ್.
ಹೊಡೆಯಂಗಿಲ್ಲ ತಗೋ, ಬಾಯಿಲೆ ತಗೋಬೇಕ.
ನಾಲ್ಕು ನಾಲ್ಕು.
ನಮ್ ಚಿಕ್ಕ ನೋಡ್ರಿ.
ಕೀರ್ತಿ, ಆ ಬಡ್ಸಿಟ್ ಕೊಡು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ,
ನಮ್ಮ ವಿಡಿಯೋ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಇಲ್ಲಿ ಬಾ, ಅಲ್ಲಿ ಹೋಗ್ಬೇಡ.
ಇಲ್ಲಿ.
ನಂದು ಇರ್ಬೇಕು ಎತ್ತರ ತೆಗಿ.
ಎಲ್ದನ್ಲಿ ಅವ? ಏ, ಇದ್ನ.
ಅದ್ ಖರ್ಚು ಕೊಡಪ್ಪ. ಇಲ್ಲ ನೋಡಿ.
ಸುಮಲತಾ ಬಾರೇ.
ಬಂಡ್ರೆ ಹಚ್ಕೊಂಡಿದ್.
ಸುಮಲತಾ.
ಆಂಟಿ ತಡಿಯೋ.
ಮತ್ತ ಅದ್ನ್ಯಾಕ್ ತಕೊಂಡಿ? ನಮ್ಗೇನ್ ಬರೋದಿಲ್ಲ ಹೇಳ್ತೀನಿ. ಗಚ್ಚಿನ ಬಚ್ಚಿ ಗಚ್ಚಿನ ನೀರು ಜಡಿ ಬಿಟ್ಕೊಂತ ಬರ್ತಾರ ಸುಭಾಷ್. ಹ್ಮ್, ಇಡ. ನಾನು ಒಬ್ರು ಹೇಳಿದ್ ಕಲ್ಕೊಂಡಿನಿ ಅದನ್ನ. ಬಾಳ್ ಬಾಳ್ ವರ್ಷ ಆತ ಅದನ್ನ ಇಟ್ಕೊಂಡು, ಅದಕ್ಕ ಅದನ್ನ ಮಾಡಿದ ಅಂತೇಳಿ. ಅದಕ್ಕ ಅದನ್ನ ಜಾಸ್ತಿ ಇಟ್ಕೊಂಡ್ ಮತ್ತೆ ಎಲ್ಲಿ ಸುಭಾಷ್ ಹೇಳಿದ್ ನೋಡಪ್ಪ, ಕಲ್ಕೊಂಡ್ ನೀನು ಇದನ್ನ ಎಲ್ಲಿ ಹೋದಲ್ಲಿ.
ಆರತಿ ಮಾಡಿ ಬಾ.
ಚೆನ್ನವ್ವ ಇದ್ರಾಗ ಹೇಳಿದ್ಲವ, ಜಾಸ್ತಿ ಬಂದಿದ್ದಲ್ಲ ಆರತಿ ಮಾಡ ಕುಂಕುಮ ಹಚ್ಚಕ್ಕೆ.
ಬಾ ಸುಮಾ, ಬಾ. ಏ ಪದ್ಮ.
ಏನ ಹೆಸರು?
ಹಂಗ ಆರತಿ ಮಾಡ್ಬರ್ರಿ, ಹೆಸರು ಹೇಳಿಕ್ಕೆ ಮತ್ತೆ.
ಹೆಸರು
ಹಾ,
ಹಂಗ.
ಇಲ್ಲ, ಈಗ ಐದ್ ಮಂದಿ ಮಾಡ್ಯಾರ ಚಿಕ್ಕ, ಸಾಕ. ಹ್ಮ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
<laughs>
ಸಂತೋಷ್ ಕಪಾಲಿ.
ಒಂದು, ಎರಡು, ಮೂರು, ನಾಲ್ಕು, ಐದು,
ನೀ ಆಗ್ಬೇಕು ಹೇಳ ಮತ್ತೆ.
ನೀವ್ ಹೇಳ್ರಿ.
ಏಳು ಮಂದಿ ಆದ್ರು.
ತಡ್ರಿ ಇಲ್ಲಿ.
ಏಳು ಮಂದಿ ಆಗ್ಯಾರ್ರಿ. ಪದ್ಮ ಹೌದಲ್ಲ, ಪದ್ಮ ಬೇಕದಾಳೆ.
ಇನ್ನೊಬ್ರು ಮಾಡ್ಬೇಕು ಹಂಗಂದ್ರ, ಎಂಟಾದ್ರೆ ಇನ್ನೊಬ್ರು ಮಾಡ್ಬೇಕು.
ಹೇಳ್ಬಿಡವ ಹೆಸರು ಹೇಳ.
ಒಡಪ್ ಕಟ್ಟೇಳವ.
ನಂಗೆ ಯಾವ ಉಡುಪು ಬರುದಿಲ್ಲ, ಏನು ಬರುದಿಲ್ಲ.
ಹಂಗ ಹೇಳ.
ಸಂಜನ್ ಗೌಡ, ಸಂಜನ್ ಗೌಡ.
ಚಂದನ್ ಗೋಡ ಅಂತ ಮತ್ತೆ
ಸಂಜನ್ ಗೌಡ.
ಏ,
ಸಂಜನ್ ಗೌಡ.
ಗೋಡ್ರ ಗೋಡ್ರ ಅಂತ.
ನೀವ್ ಹೇಳ್ರಿ, ನೀವ್ ಹೇಳ್ರಿ.
ಏ, ನೀವ್ ಬರ್ರಿ, ಒಂಬತ್ತು ಮಂದಿ ಅಕ್ಕಿರಿ.
ಕ್ಯಾರ್ಬ್ಯಾಗ್.
ನೋಡು ನೋಡು ವರ್ಷ ಆಡೋದು.
ಮನಿ ಇಲ್ಲೇ ಕುಂದ್ರ, ನೀ ಬೇಡ.
ಅಲ್ಲಿ ನೋಡು, ಹಾಕಿ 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 ನೋಡಲ್ಲಿ. ಯವ್ವ, ಕೈ ಬಿಗ್ತಾಳ ಬಾ. ಇಡ ಇಡ ಯವ್ವ ಯವ್ವ ಇಡ.
ಹೆಸರು ಹೇಳ,
ಹೆಸರು ಹೇಳ ಗಂಗಾಧರ್.
ಆತ್ ನೋಡ್ರಿ, ಒಂಬತ್ ಮಂದಿ ಒಂಬತ್ ಮಂದಿ ಆತ.
ಇವ್ರು ನೋಡಿ, ಇವ್ರು ಹೇಳಿ, ನಿಮ್ ಹೆಸರು ಹೇಳ್ರಿ ಹಂಗ, ನಿಮ್ದೆಲ್ಲರ ಹೆಸರು ಹೇಳ್ರಿ.
ಒಂಬತ್ ಒಂಬತ್ ಮಂದಿ ಆದ್ರಿ ಕರೆಕ್ಟ್ ಆಗಿ.
ಹೆಸ್ರು ಹೇಳ್ರಿ.
ನನ್ನ ಗಂಡನ ಹೆಸರು ಗುರುನಾಥ್.
ಮಾಡ್ಬಿಡ್ರಿ ಈಗ.
ಉಡಿ ತುಂಬ್ಕೊಂತಾರ ಬರ್ರಿ, ನಾ ಸರಿತೀನಿ.
ಈಗ ಎಡಿ ಇದು ದೀಪ ತೆಗಿಲ ಇದು.
ಸುಮಾ ಅದೇ ತಗೋ, ಒಂದ್ ರೊಟ್ಟಿದು ತಗೋ
ಅದನ್ನ ತೆಗೆದು ಬಿಡ್ರಿ. ಮತ್ತ ಸುಮ್ಮನೆ ಮಾತಿನ ಯಾರು
ಮತ್ತೆ ಎಲ್ಕೊಂಡ್ರಿ?
ಅಲ್ಲಿ ಕುಂದ್ರ,
ಇಲ್ಲಿ ಬಾ.
ಹ್ಮ್ ನೀ ಕುಂಡ್ರು.
ಆಂಟಿ ನೀ ಕುಂದ್ರ.
ಹೆಂಗ್ ತೆಗ್ದಿಲ್ಲ ದುರ್ಗೋ ಬಂದಾಗ ಅದ್ರಾಗ.
ನೀ ತಗೋ ಮತ್ ನಿನ್ಗ ಮತ್ತೆ ನಿನ್ಗ ಈಗ ಎಲ್ಲಾರು ಆಪರೇಷನ್ ಮಾಡ್ಕೊಂಡಾರ ಅದಾರ.
ಓಯ್ ವಾ, ಹೋಗು.
ಅಯ್ಯ ಮುಂದ್ವಳ ಫಸ್ಟ್ ಮುಂದ್ವಳ. ಇದು ಬರ್ರಿ, ಉಡಿ ತುಂಬ್ಕೊಂಡವ್ರು.
ಹಾ, ಅಲ್ಲಿ ಹೊರಗೆ ಇಲ್ಲೇ ಕುಂತ ಹೋಗಿ ಹೊರಗೆ.
ಇದು ಕೊಡ ಹೊರಸ್ತೀರಿಲ್ಲ ಆಕಿಗೆ. ಹ್ಞೂ ಬರ್ರಿ ಮತ್ತೆ, ನಾ ಸರಿಲೇ.
ವಾ ಬೀಡ ಕುಂಕುಮ ಬಂದ.
ಈಕಿನ್ ತಗೋ, ಆಕಿನ ಒಂದಿಟ್ಟು.
ಏ ಯಾರು ಸರಿ ಅಂತ.
ಅಯ್ಯೋ ರತ್ನಕ್ಕ, ಉಡಿ ತುಂಬ್ಕೋತೀನಿ.
ಇಲ್ರಿ.
ಅಯ್ಯ ಮತ್ತೆ ಎಲ್ಲಿ ಹೋಗಿದ್ದೀನಿ ನಾನು ತುಂಬ ಮುಂದೆ?
ನಾ ಹೊರಗೆ ಇಲ್ಲೇ
ಇಲ್ಲೇ ಕುಂತಿದ್ರಲ್ಲ ಮುಂದೆ.
ಬೇಕಾ?
ಅಯ್ಯಯ್ಯ ನೋಡಿ ಅಲ್ಪ ನಾನು
ಇಲ್ಲ,
ಉಡಿ ತುಂಬ್ಕೊಂಡವ್ರ ತವ್ರ ಹೊರಸ್ರಿ.
ಬರ್ರಿ ಬಾ.
ಒಂದು ಎರಡು ಮೂರು ನಾಲ್ಕು ಐದು.
ಐದು. ಹ್ಮ್.
ಅಕ್ಕಿ ಹೋಗ್ಬೇಕಲ್ಲ.
ನಾನು ಎದ್ನಿಲ್ಲ.
ನೀ
ಎದ್ದೇಳುವ.
ನೀವು ತುಂಬ್ಕೊಂಡ್ರಿ.
ಈಗ ಮೇಗಿನ ಎದ್ದೇಳ್ಬೇಕ?
ಫೋಟೋ ತಕ್ಕೋತೀರಿ, ಇದು ಮುಗಿಯೋ ಮಟ್ಟ ಆಮೇಲೆ ತಕ್ಕೊಂತೀರಿ.
ಫೋಟೋ ತಕ್ಕೋತಾರಂತ ಖುಷಿಂದ. ಬರ್ಬೇಕು.
ಅದೇ ಖುಷಿನ್ ತಕ್ಕೋತಾರ ಫೋಟೋ.
ತೋರಿಕಿನ್ನ.
ಏ ಮೇಗಿನ ಬಸ್ ಮೇಗಿನ ಎದ್ದೇಳ್ಬೇಕನ?
ಬೆಳಕ್ ಕಾಣ್ತೈತಿ.
ಹ್ಮ್.
ಇಲ್ಲ ಕುಂದ್ರಿ, ಹಿಡ್ಕೋತಾರೆ.
ನೀ ಅಲ್ಲೇ ಕುಂದ್ರು.
ಇದು ತಗೊಂಡೇ ಬಸ್ತೀರೇನ?
ಹ್ಮ್.
ಹಾಂ ಎಬ್ಸ್ರಿ.
ಇವ ನೀಟ ಮುಟ್ಟಿವ ಇದನ್ನ.
ಸಾಕು ಬೇಕು ಅಂತ ಹೇಳ್ರಿ.
ಸಾಕೋಬೇಕವ.
ಇನ್ನು ತಲೆ ಮೇಲೆ ಹೊಡ್ತಿಲ್ಲ ನೀವು. ತಲೆ ಮೇಲೆ ಹೊರಸ್ರಿ.
ನಾವೇನ್ ನೋಡ್ಬೇಕು? ಈ ಕೆಲವು ಸಾಕು.
ಸಾಕು ಬೇಕಂದ್ರ ಬೇಕಂತ ಹೇಳ.
ಸಾಕೋಬೇಕವ.
ಬೇಕನ್ನ
ಬೇಕ್ರಿ.
ಸಾಕೋಬೇಕು.
ಬೇಕ
ಬೇಕ್ರಿ.
ಮತ್ತ ತಳಗಿಡ್ರಿ.
ತಳಗಿಡ್ರಿ, ಅಕ್ಕಿ ತಳಗಿಟ್ಟಿಟ್ಟು ಹೊರಸ್ರಿ.
ಮತ್ತೆ ಇಡ್ಬೇಕನ?
ಹ್ಮ್
ಹಾ
ಮತ್ತೆ
ಗಡಿಬಿಡ್ ಮಾಡ್ಬಾರ್ದು.
ಹಾ ಸಾಕು ಬೇಕು.
ಸಾಕೋಬೇಕು.
ಏನ್ ಬೇಕ್ರಿ?
ಹಾ ಏ ಇಡ್ರಿ, ಮತ್ತೆ ಒಂದ್ ಐದ್ ಸಲ ಮಾಡ್ರಿ.
ಇಡ್ಬೇಕ.
ಪಾ ಇಲ್ಲ.
ಸಾಕೋಬೇಕು.
ಬೇಕ್ರಿ.
ನಾಲ್ಕು.
ಬೇಕಾ?
ಹಾ ಇನ್ನೂ ಬೇಕಾ?
ಸಾಕೋಬೇಕು.
ಏ ತಡಿ.
ಬೇಗ ಒಂದ್ ಐದು ಗಂಟೆ ಮುಟ್ಟಿಬೇಕು.
ಹಾ ಸಾಕು, ಇದು ಲಾಸ್ಟ್ ಇದೆ.
ಆತ್ ನೋಡ್ರಿ.
ಬೇಕನ್ನ ಹೇಳಿ ಸಾಕು. ಹಾ ಬಿಟ್ಟು ಬಿಡ್ರಿ, ಸಾಕಿನ್ ಆತ.
ಬೇಕ್ರೆ.
ಆಕಿ ತಲೆ ಮೇಲೆ ಹೊರ್ಸ್ಬಿಡ್ರಿ ಅದು.
ಅಯ್ಯೋ ಪಾಪ.
ಇಲ್ಲ, ಆಕಿ ತಲೆ ಮೇಲೆ ಹೊರಸ್ರಿ.
ಎದನ್ ನೀರ
ನೀರ್ ಗೊಜ್ರಿ.
ಎದ್ನಿಲ್ವೇ? ತಡಿ, ಎದ್ ನಿಂದ್ರಬೇಡ.
ಎದ್ ನಿಂದ್ರಿ.
ಬ್ಯಾಡ್ ತಡಿ, ಇನ್ನ ಹಿಂದೆ ತಗೋದೈತಲ್ಲ ಆಕಿ.
ಹಿಡ್ಕೋ ಸುಮಲತಾ ಒಳ್ಳ.
ಮ್ಯಾಗಿಂದ ಹಿಡ್ಕೋರಿ, ರೊಟ್ಟಿ ಬೀಳ್ತದ ನೋಡ್ರಿ.
ಒಂದ್ ಕೈಲೇ ಹಿಡ್ಕೊ ಸುಮಕ್ ಮ್ಯಾಲೆ.
ನೀವು ಒಂದ್ ಕೈಲಿ ಹಿಡ್ಕೋ ಒಳ್ಳ.
ಏ ಗುಂಡು ಬಾ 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 ಬಾ.
ತೆಗೀರಿ ಸ್ವಲ್ಪ ತಡಿಯ. ಎಲ್ಲೇ ತುಡಿ ಇದು ಬಿಡು ಬ್ಯಾರೆದ
ಶಾವಿಗೆ ಪೇಸ ಅವ್ರು ಬಿದ್ದಿ ತೊಂಬತ್ತು ಅದ್ರ ಕೈ ಹೇಳ್ಬೇಕ.
ತಗೋ, ಒಂದೊಂದ ತಗೋ. ಕೈಗೆ ಏನ್ ಬರ್ತಾವ ಎಲ್ಲ ತಗೋ.
ಏನದು? ಹಾ ಬಾ.
ನಂಗೊಂದ್ ಐದ್ನೂರು ರೂಪಾಯಿ ನೋಟ್
ಐದ್ನೂರ ಯಾಕೆ ಸಾವಿರ ಇಡ್ತೇವೆ ತಗೋರಿ.
ಇಡ್ರಿ ಹಂಗಾರ ಅದ ಮತ್ ಮೇಲೆ.
ನೀವು ತಕೊಳತ್ತೀರಲ್ರಿ, ಅದಾವ್ರಿ ಅದ್ರೊಳಗೆ ನಿಮ್ಗೆ ಕಾಣಕಂತಿಲ್ಲವು.
ಬಾ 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 ಬಾ, ಏನದ?
ಸರ್ಸ್ಬೇಕಲ್ಲ.
ಸರ್ಸಿ ಕಟ್ರಿ ಪಾಪ.
ಲೇ, ಹಾ, ನಿಮ್ಮ ಅಕ್ಕ ಎಲ್ಲದಾಳ ಆಕಿ?
ಹೋದ್ರು ಅವ್ರು ಆ ಮನೆಗೆ ಹೋದ್ರು.
ಮಿಲಿ ಎಲ್ಲದ? ಮಿಲಿಗಳು ಎಲ್ಲದಾರಲ್ಲ? ಮಿಲಿಗಳು ಎಲ್ಲದಾವ?
ಅದು
ಅಯ್ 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 ಅಯ್, ಪಾಕಿಟ್ ಹಾಕ್ನಿ, ಪಾಕಿಟ್ ತಿನ್ನಿ, ಪಾಕಿಟ್ ತಿನ್ನ.
ನಮ್ಮ ರಾಜ.
ಹ್ಮ್.
ಈ ಭೀಮನ್ ಸರಸ ತುಳ್ಯಾತೈತಿ.
ಅವಂಗ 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 ಅವಂಗ.
ಭೀಮ್ ಬಗ್ಗೆ ನೋಡತೈತಿ ನೋಡಲ್ಲಿ.
ಎಲ್ಲ.
ಚಂದ ಗಟ್ಟಿಂಗ್ ಹಿಡ್ಕೋ.
ಗಟ್ಟೆ ಹಿಡ್ಕೋರಿ, ಗಟ್ಟೆ ಕಟ್ಕೊಡ್ಬಾರ್ದು.
ಬೇಡ, ಫೋನ್ ಬೇಡ.
ಬಿಡಾಕ್ ಹೋಗ್ಬೇಡ್ರಿ.
ಎಬಸ್ರಿ ಸ್ವಲ್ಪ.
ನೀರು ತಗೋರ್ಲ. ಈ ನೀರೇ ತಗೊಲಾರ್ದ ಹಂಗ ಕ ಇದು ಮಾಡತ್ತಿರ್ಲ. ನೀರು ಗೊಜ್ಜು
ನೀರ್
ಆ ಗೊಜ್ಜದ್ ಬಿಟ್ಟು
ಏ ಈಗ ಮನೆ ಮಳಿ ಬರಾತತ್ಲಿ.
ಇದ್ರ ಇರ್ತೈತ್ರಿ.
ಏ, ಸುಮ್ಮನೆ ಸುಮ್ಮನೆ.
ಏ ಗುಡ್ಡು, ಬಾ ಬಾ ಬಾ.
ಅವ್ರವ್ವ ನೋಡ್ತಾ ಅಕ್ಕಿ ಮಾಡ್ತಾವ.
ನಿಮ್ಮ ಒಯ್ದು ಬಾ. ಒಂದೊಂದು ಸಲ ಹಂಗ ಆಕಾವು.
ಕಡ್ಲಿ.
ಜಲ್ದಿ ಬಂದು ಬಡ್ಲಿ ಗಿಡ.
ಹ್ಞೂ ಹಣ. ಹಾ, ಬೋಲ್ ಭಾಷಾ. ಮನ್ಯಾಗ ಚಾ ಬಿಡಲ್ರಿ.
ಇದಕ್ಕೇನ್ ಕೊಟ್ಟಿವ?
ಎಲ್ಲದಿ ನೀ?
ನೋಡ್ರಿ, ನಾಲ್ಕು ಗಂಟೆಕ ಬಿಟ್ಟಾರ, ಈಗ ಬಂದ್ರ ನೋಡ್ರಿ ಇವ್ರು. ಯಾಕಲೆ ನಾಲ್ಕು ಗಂಟೆಕ ಬಿಟ್ರಿ ಅಂತಲ್ಲ? ಏನ ನಿನ್ನ ಬರ್ತಿ ಬರ್ತಿ ಅಂತ ಹೆಸರು ನಿಡ್ಸಿದ್ದೇನ
ಇಟ್ಟು ಬಿಡ್ಬೇಕಿಲ್ಲ.
ಮಾ. ಮತ್ ಈಗ ಇಟ್ಟೇವಿ, ಈಗ ಇಡಾಕ ಹಚ್ಚೀನಿ
ವಿಶಾಲ್ ಮಾಮ ಬಂದ.
ನೋಡ್ರಿ. ಇವ್ರು ಈಗ ಊಟ ಮಾಡತ್ತಾರ ಎಲ್ಲಾರು. ಇತ್ತಾಗೊಳ್ರಿ ಒಂದಿಟ್ಟು ಮಾರಿ ಮ್ಯಾಲ್ ಮಾಡ್ರಿ.
ಜೋರಾಗೈತ್ ಬಿಡ, ತೆಗಿ ತೆಗಿ ಅದು.
ಹಾಂ, ಮಮ್ಮು ಉಣ್ಣಾತಾಳ ನೋಡ್ರಿ. ಏನು ಉಣ್ಣತ್ತೀರಿ?
ಮಮ್ಮು ಸಾರು ಬದ್ನಿಕಾಯಿ ಪಲ್ಯ.
ಹಾಂ, ಹ್ಞೂ ರೀ.
ತೆಗಿತಾನ ತಡಿ. ತೆಗ್ಬಿಡ, ತೆಗಿ, ಬ್ಯಾಡ.
ನಮ್ಮ ಚಿಕ್ಕ ಮತ್ತೆ ರೆಡಿ ಆಗ್ಯಾಳ ನೋಡ್ರಿ.
ನೀರ್ ನೀರ್.
ಬಾಯ್.
ಕರು ಕರು ಕರು.
ಫೋಟೋ ತೆಗಿತಾ ಹೋಗಿ ನಿಂದು.
ಭೀಮ್ ಅವ್ರ ಊರಿಗೆ ಹೋಗಿಲ್ರಿ, ಇಲ್ಲೇ ಐತ್ ನೋಡ್ರಿ ಭೀಮ್. ಬಾಯ್, ಎಲ್ಲೊಂಟಿ?
ಭೀಮನ್ ತಲೆ ನೋಡ್ರಿ, ಹಂಡೆ ಆಗೈತೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ thanks ರೀ.
ಧನ್ಯವಾದ.